ಏನಾಯ್ತು ಬುದ್ಧಿ? ನಮ್ಮ ರೇವತಿ ಶಂಭುಲಿಂಗನ ನಟನೆಗೆ ಫಲ ಸಿಕ್ತಾ?
ನೀವಿಬ್ಬರು ಬಹಳ ಒಳ್ಳೆ ಕೆಲಸ ಮಾಡಿದ್ದೀರ. ಆ ರಾತ್ರಿ ವೈದ್ಯ ಮಹಾನ್ ಕಪಟಿ ವೈದ್ಯ ಅನ್ನೋದಂತೂ ಗೊತ್ತಾಯ್ತು.
ಯಾಕೆ ಬುದ್ಧಿ? ಅವ್ರು ಕೊಟ್ಟಿರೋ ಈ ಔಷಧಿಯಲ್ಲಿ ಏನಿದೆ?
ಇದರ ವಾಸನೆಯಲ್ಲೇ ಇದರಲ್ಲಿ ಏನಿದೆ ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ಬೋದು.
ಅಂದರೆ ಏನೋ ಸಮಸ್ಯೆ ಆಗೋ ಥರ ಇದೆಯಾ ಬುದ್ಧಿ?
ಇದು ಸಣ್ಣ ಪುಟ್ಟ ಸಮಸ್ಯೆ ಅಲ್ಲ. ಇದನ್ನು ಸೇವಿಸಿದ್ರೆ ತೀವ್ರವಾಗಿಯೇ ಸಮಸ್ಯೆ ಆಗುತ್ತೆ.
ಅಯ್ಯೋ ಹೌದಾ ಬುದ್ಧಿ? ಇದನ್ನ ಅವರು ದಿನಕ್ಕೆ 4-5 ಬಾರಿ ತಗೊಳಕ್ ಹೇಳ್ತಿದ್ರು.
ಅದಕ್ಕಾಗಿ ಜನಗಳಿಗೆ ಸಮಸ್ಯೆ ಆಗ್ತಾ ಇರೋದು.
ಇದರಲ್ಲಿ ಅಂಥದ್ದೇನಿದೆ ಬುದ್ಧಿ?
ಇದರಲ್ಲಿ ದೇಹವನ್ನು ಒಂದು ಕ್ಷಣ ಶಾಂತ ಮಾಡುವಂತಹ ಮಾದಕ ದ್ರವ್ಯಗಳಿವೆ. ದೇಹ ಮನಸ್ಸಿನ ಮೇಲೆ ಕೆಟ್ಟ ಪರಿಣಾಮ ಬೀರುವಂತಹ ಪುಡಿ ಇದು. ಇದನ್ನು ಬಳಸಿದ ವ್ಯಕ್ತಿಯ ರೋಗ ಉಲ್ಬಣ ಆಗತ್ತೆ ಹೊರತು ಕಡಿಮೆ ಆಗೋದಕ್ಕೆ ಸಾಧ್ಯನೇ ಇಲ್ಲ.
ಅಂದ್ರೆ ಜನಕ್ಕೆ ಮೋಸ ಮಾಡ್ತಾ ಇದ್ದಾನೆ ಅಂತನಾ?
ಅದರಲ್ಲಿ ಇನ್ಯಾವ ಸಂಶಯನೂ ಉಳ್ಕೊಂಡಿಲ್ಲ. ಆದರೆ ಇದನ್ನ ರಾತ್ರಿನ ಯಾಕೆ ಮಾಡ್ತಿದ್ದಾರೆ ಅಂತ.
ಸಾಮಾನ್ಯರಿಗಿಂತ ಭಿನ್ನವಾಗಿರಬೇಕು ಅಂತಂದರೆ ಅವ್ರ ಬಗ್ಗೆ ನಿಗೂಢತೆನ ಹಬ್ಬೋ ಹಾಗೆ ನೋಡ್ಕೋಬೇಕು. ಜನರಿಗೆ ಅವ್ರ ಬಗ್ಗೆ ಕುತೂಹಲ ಬರೋ ಹಾಗೆ ಕೆಲಸ ಮಾಡಬೇಕು. ಹಾಗಾಗಿ ರಾತ್ರಿ ಮಾತ್ರ ಔಷಧ ಕೊಡುವಂಥ ಉಪಾಯವನ್ನು ಮಾಡಿದ್ದಾರೆ.
ಹೇಗೆಲ್ಲ ತಲೆ ಉಪಯೋಗಿಸೋ ಕಳ್ಳಿರ್ತಾರೆ ಅಂತ ಆಶ್ಚರ್ಯ ಆಗುತ್ತೆ. ಅದು ಹೇಗಾದರೂ ಅವ್ರ ತಲೆಗಿದೆಲ್ಲ ಹೊಳೆಯುತ್ತೋ.
ಇಂಥವ್ರನ್ನ ಮಟ್ಟ ಹಾಕೋದು ನಮ್ಮ ಕರ್ತವ್ಯ. ಯಾಕೆಂದರೆ ಇದು ಯಾರನ್ನು ತಲುಪಬಾರ್ದು. ಈಗಾಗಲೇ ತಲುಪಿರೋರು ಇದನ್ನು ಸ್ವೀಕರಿಸಬಾರ್ದು. ಒಂದು ಸಲ ಇದನ್ನು ನಾವು ಬಳಸೋದಕ್ಕೆ ಪ್ರಾರಂಭ ಮಾಡಿದ್ರೆ ಅವರು ವ್ಯಸನಿಗಳಾಗ್ತಾರೆ. ಆರೋಗ್ಯ ಸಂಪೂರ್ಣವಾಗಿ ಹಾಳಾಗುತ್ತೆ. ಯುವಶಕ್ತಿಯನ್ನು ಹುರಿದುಂಬಿಸೋ ಬದಲು ಅವ್ರನ್ನ ಮೂಲಲ್ಲಿ ಕೂಡಿಸೋ ಥರ ಆಗುತ್ತೆ. ಹೀಗಾಗಿ ನಾವು ಈಗಲೇ ಕಾರ್ಯಪ್ರವೃತ್ತರಾಗಬೇಕು.
Yediyur Shree Siddhalingeshwara.